ಆಕಾಶವಾಣಿ ಕನ್ನಡ ಭಾರತಿ. ಇವತ್ತಿನ ಕನ್ನಡ ಭಾರತಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯಕುಮಾರ್ ಹೆಚ್ ವಿಶ್ವಮಾನವ, ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಇವರಿಂದ ವಿಶ್ವಮಾನವ ಸಂದೇಶದ ಕವಿ ಕುವೆಂಪು ಈ ಕುರಿತು ಭಾಷಣ ಹಾಗೂ ಕಮಲಾಕರ್ ಅರಳಿಗಿಡ ಅವರಿಂದ ಗಜಲ್ ವಾಚನ ಕೇಳುವಿರಿ. ಮೊದಲಿಗೆ ಡಾಕ್ಟರ್ ವಿಜಯಕುಮಾರ್ ಹೆಚ್ ವಿಶ್ವಮಾನವ, ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಇವರಿಂದ ವಿಶ್ವಮಾನವ ಸಂದೇಶದ ಕವಿ ಕುವೆಂಪು ಈ ಕುರಿತು ಭಾಷಣ.
ಕುವೆಂಪು ಅವರ ತಿಳುವಳಿಕೆಗಳನ್ನು ನಾವಿಟ್ಕೊಂಡು ಇವತ್ತು ಸ್ವತಂತ್ರಗೊಂಡು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಯಾಕೆ ಸ್ಮರಿಸಿಕೊಳ್ಳುವಂತಹ ಅಗತ್ಯ ಇದೆ ಅನ್ನುವಂತಹ ಮಾತುಗಳನ್ನು ನಿಮ್ಮ ಜೊತೆಗೆ ನಾನಿವತ್ತು ಹಂಚ್ಕೊಳ್ಬೇಕಾಗಿದೆ. ಕುವೆಂಪು ನಮಗೆ ಈಗ ಬೇಕಾದ ಮುಖ್ಯ ಕಾರಣ ತನ್ನ ಬದುಕಿಗಾಗಿಯೇ ಏನೂ ಕಂಡುಕೊಳ್ಳದೆ ಇಡೀ ವಿಶ್ವಕ್ಕಾಗಿಯೇ, ವಿಶ್ವಮಾನವ ಸಂದೇಶಕ್ಕಾಗಿಯೇ ದುಡಿದಂತಹ ವ್ಯಕ್ತಿಯ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ತಿಳಿದುಕೊಂಡಾಗ ಸಮಾಜದಲ್ಲಿರಬಹುದಾದಂತಹ ಅಮಂಗಳಕರವಾದಂತಹ ಎಲ್ಲ ಅನಿಷ್ಟಗಳು ನಿವಾರಣೆಯಾಗಿ ಬದುಕಿಗೆ ಭರವಸೆಯನ್ನ, ಬದುಕಿಸುವ ಆಸೆಯ ಆಶೋತ್ತರಗಳನ್ನು, ಆಕಾಂಕ್ಷೆಗಳನ್ನು ರೂಪಿಸಬಹುದಾದಂಥ ಸಂಗತಿಗಳು ಅವರ ಸಾಹಿತ್ಯದಲ್ಲಿ ಅಡಗಿದ್ದಾವೆ ಅನ್ನುವ ಕಾರಣಕ್ಕಾಗಿಯೇ ಅವರನ್ನು ನಾವು ಇವತ್ತು ನೆನಪು ಮಾಡಿಕೊಳ್ಳಬೇಕಾಗಿದೆ. ಬಹುಶಃ ಅವರು ಹೇಳುವ ಅನೇಕ ಮಾತುಗಳು, ಅವರು ರಚಿಸಿದ ಎಲ್ಲ ಕೃತಿಗಳು, ಅವರು ಬದುಕಿದ ಎಲ್ಲ ಜೀವನವು ನಮಗೆ ಸ್ಫೂರ್ತಿದಾಯಕ ಅಂತ ಅನ್ನಿಸ್ತಾ ಇದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕುಪ್ಪಳ್ಳಿಯಲ್ಲಿ ಹುಟ್ಟಿದಂತಹ ಕುವೆಂಪು ತನ್ನ ಉನ್ನತ ಶಿಕ್ಷಣಕ್ಕಾಗಿ ಮೈಸೂರಿಗೆ ಹೋಗಿ ಮೈಸೂರು ವಿಶ್ವವಿದ್ಯಾನಿಲಯವೊಂದನ್ನೇ ನಿರ್ಮಾಣ ಮಾಡಿ ಅದರ ಕುಲಪತಿಗಳಾಗಿ ಅದರ ಬದುಕಿನ ನಿರ್ವಹಣೆ ಇವತ್ತಿನವರೆಗೂ ಅನೇಕ ಜನಗಳಿಗೆ ವಿದ್ಯಾಭ್ಯಾಸದ ಸರ್ವ ಸಾಮರ್ಥ್ಯವನ್ನು ಕೊಟ್ಟಿರುವಂಥದ್ದು ಶ್ರೇಷ್ಠ ಧ್ವನಿ. ಆ ಕಾರಣಕ್ಕಾಗಿಯೇ ಸ್ವತಂತ್ರ ಬಂದು ನಮಗೆ ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಕುವೆಂಪು ನಮಗೆ ಇವತ್ತಿಗೂ ಕೂಡ ಸ್ಫೂರ್ತರಾಗುತ್ತಾರೆ ಅನ್ನುವುದಕ್ಕೆ ಸಾಕಷ್ಟು ಸಾಕ್ಷಿಗಳು ನಮ್ಮ ಮುಂದೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಅವರು ಒಂದು ಕಡೆ ಭಾರತಾಂಬೆಯನ್ನು ಕುರಿತು ಮಾತನಾಡ್ತಾರೆ. ಭಾರತಾಂಬೆಯನ್ನು ಜನಿಸಿ ನಿನ್ನೊಳು ಧನ್ಯನಾದೆ ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ ಅಂತೇಳಿ. ಅಷ್ಟೇ ಅಲ್ಲ, ನಿನ್ನ ಕಣ್ಗಳ ಪುಣ್ಯ ಕಾಂತಿಯೋಳೆನ್ನ ಕಣ್ಗಳ ತೆರೆವೆನು, ನಿನ್ನ ಅಂಗದ ಮಂಗಳಾಂಗಳದಲ್ಲಿ ನಲಿಯುತ್ತಾ ಬೆಳೆವೆನು, ನಿನ್ನ ಮಹಿಮೆಯೇ ಬರೆವೆನು, ನಿನ್ನ ಹೆಸರನ್ನೇ ಕರೆವೆನು, ನಿನ್ನ ಸೇವೆಯೊಳಲಹಿ ಭಾಗ್ಯಕ್ಕೆ ಸಕಲ ಭಾಗ್ಯವ ತೋರುವೆನು ಅಂತೇಳಿ. ಆ ದಿನ ಭಾರತಾಂಬೆಯನ್ನ ನಾವು ಎಷ್ಟರ ಮಟ್ಟಿಗೆ ಹೊಲಿಸಿಕೊಳ್ಳುತ್ತಿದ್ದೆವು, ಬೆಳೆಸಿಕೊಳ್ಳುತ್ತಿದ್ದೆವು, ಮತ್ತೆ ಅದನ್ನು ಉಳಿಸಿಕೊಳ್ಳುತ್ತಿದ್ದೆವು ಅನ್ನುವ ಎಲ್ಲ ಕ್ರಮಗಳನ್ನು ಜನತೆಗೆ ಸಾರಾಸಂಗ್ರಹವಾಗಿ ಕಟ್ಟಿಕೊಟ್ಟಂಥವರು ಕುವೆಂಪುರವರು. ಅವರು ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಒಂದು ಮಹಾಕಾವ್ಯವನ್ನ, ಎರಡು ಮಹಾಕಾದಂಬರಿಗಳನ್ನು, ಹದಿನಾಲ್ಕು ನಾಟಕಗಳನ್ನು ಹಾಗೂ ಸರಿಸುಮಾರು ಒಂದಷ್ಟು ಎಣಿಕೆಗೆ ಮರವುಂಟು ಮಾಡಬಹುದಾದಂತಹ ಅಸಂಖ್ಯಾತವಾದ ಕವಿತೆಗಳನ್ನು ಕೂಡ ಅವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಲೆಕ್ಕವಿರದಷ್ಟು ಕವಿತೆಗಳಲ್ಲಿ ಲೆಕ್ಕ ಹಾಕಿಕೊಂಡು ಬದುಕಬೇಕಾದಂಥ ಕವಿತೆಗಳು ಕೂಡ ನಮ್ಮೊಡನೆ ಇದ್ದಾವೆ ಅನ್ನುವುದಕ್ಕೆ ಸಾಕಷ್ಟು ಪದ್ಯಗಳು ನಮ್ಮ ಜೊತೆ ಇದೆ. ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ ಅಂತ ಕರೀತಾರೆ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರ ಇಹುದೇನು ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ. ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ ಈ ಪಂಚಮಂತ್ರಗಳಿಂದ ಸಪ್ತಸೂತ್ರಗಳಿಂದ ಕೂಡಿದ ಕುವೆಂಪು ಕೊನೆಗೆ ನಾನು ಬೆಳೆದದ್ದು ಕೇವಲ ಭೌತಿಕವಾಗಿಯಲ್ಲ, ಇಡೀ ಬದುಕಿನಲ್ಲಿ ಜನರ ಬೌದ್ಧಿಕತೆಗಾಗಿಯೇ ನಾನು ಬೆಳೆದದ್ದು. ಅವ್ರು ಹೇಳ್ತಾರೆ ಕುವೆಂಪುರವರು ಕೊನೆಗೆ ಒಂದು ಶ್ರೀರಾಮಾಯಣ ದರ್ಶನವನ್ನು ಬರೆಸಿ ಮುಗಿಸಿದಾಗ, ಶ್ರೀರಾಮಾಯಣವನ್ನು ನಾನು ಬರೀಲಿಲ್ಲ, ಆ ರಾಮಾಯಣ ನನ್ನನ್ನು ಸೃಜಿಸಿತು ಅಂತ ಹೇಳ್ತಾರೆ. ಅದೇ ರಾಮಾಯಣದ ಕೃತಿಯ ಒಳಗಡೆ ಪಾಪಿಗೂ ಉದ್ಧಾರ ಮಿಹುದವು ಈ ಜಗದ್ವ್ಯೂಹ ಚಕ್ರದಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಪಾಪಿಗೂ ಕೂಡ ಬದುಕಲಿಕ್ಕೆ ಈ ಜಗತ್ತಿನೊಳಗಡೆ ಅವಕಾಶ ಇದೆ ಅನ್ನುವಂಥ ಮಾತು ಹೇಳಿದಾರಲ್ಲ, ಇದಕ್ಕಿಂತಲೂ ಕೂಡ ಬೇರೆ ಏನು ಬೇಕು ಅಂತ. ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ಮಾತುಗಳನ್ನು ತರ್ತಾರೆ. ಪ್ರತಿಯೊಂದು ಜಾತಿ, ಮತ, ಧರ್ಮ ಎಲ್ಲವರೂ ಕೂಡ ನಮ್ಮ ಜೊತೆಗೆ ಇರಬೇಕು, ನಾವು ನಮ್ಮವರಾಗಬೇಕು ಅನ್ನುವಂಥ ಕ್ರಿಯಾಧರ್ಮವನ್ನ ಅವರು ತರ್ತಾರೆ. ಒಂದು ಮಾನವೀಯತೆಯ ಧ್ವಜಧಾರಿಯಾಗಿ ನಮ್ಮ ಜೊತೆಗೆ ನಿಂತ್ಕೊಳ್ತಾರೆ. ವಿಶ್ವಮಾನವತೆಯ ಆದರ್ಶವನ್ನ ಕುವೆಂಪು ತಮ್ಮ ಸಾಹಿತ್ಯದಲ್ಲಿ ಹೆಚ್ಚು ಹೆಚ್ಚು ತಂದು ಕೊಡ್ತಾರೆ. ಹಾಗೇನೆ ಅವರು ಎಷ್ಟು ಪ್ರೀತಿಯನ್ನ ಭಾಷೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಒಂದು ದೊಡ್ಡ ವಿಪ್ಲವವನ್ನೇ ಉಂಟು ಮಾಡಿಬಿಡ್ತಾರೆ. ಸ್ವದೇಶೀಯತೆಯ ಬಗ್ಗೆ, ತನ್ನ ಬದುಕಿನ ಬಗ್ಗೆ, ಬ್ರಿಟಿಷರ ಈ ದಬ್ಬಾಳಿಕೆಯನ್ನ ಇಟ್ಟುಕೊಂಡು ದೇಶೀಯ ವಸ್ತುಗಳನ್ನು ನಾವು ಬೆಳೆಸಬೇಕು ಅನ್ನುವಂಥ ಯಾವುದೋ ಒಂದು ಸಂದರ್ಭದ ಒಳಗಡೆ ಅವರು ಆ ಒಂದು ಚಟುವಟಿಕೆಯಲ್ಲಿ ತೊಡಗಿದಾಗ ತಮ್ಮ ತಲೆಯ ಮೇಲಿದ್ದಂಥ ಟೋಪಿ, ತಮ್ಮ ಮೈಗೆ ಹಾಕಿದ್ದಂಥ ಕೋಟನ್ನ ತೆಗೆದು ಬೆಂಕಿಗೆ ಆಹುತಿ ಮಾಡ್ತಾರೆ. ಸ್ವತಃ ಇವರು ಅವರ ಅಣ್ಣನ ನೆನಪು ಕೃತಿಯ ಒಳಗಡೆ ತೇಜಸ್ವಿ ಅವರು ಉಲ್ಲೇಖ ಮಾಡ್ತಾರೆ. ನೆನಪಿನ ದೋಣಿಯ ಅವರ ಆತ್ಮಕಥೆಯಲ್ಲೂ ಕೂಡ ಇದನ್ನು ಅವರು ಉಲ್ಲೇಖ ಮಾಡ್ತಾರೆ. ಮತ್ತೆ ಕುವೆಂಪು ಕನ್ನಡಕ್ಕೆ ಜೀವ ಕೊಟ್ಟರು. ಅವರ ಭಾಷೆಯನ್ನ ಕೇವಲ ಸಂವಹನದ ಸಾಧನವಾಗಿ ನೋಡಲಿಲ್ಲ, ಅದೊಂದು ಜನಾಂಗದ ಆತ್ಮವಂತ ಅದನ್ನು ನಂಬ್ಕೊಂಡಿದ್ರು. ಯಾಕೆ ಅಂತಂದ್ರೆ ಇವತ್ತಿನ ಗ್ಲೋಬಲೈಸೇಷನ್ನು ಅಥವಾ ಇನ್ಯಾವ್ಯಾವುದೋ ನಾವು ಈ ನೆಲೆಯಲ್ಲಿ ಹೊಸ ವಾಸ್ತವದ ಸಾಮಾಜಿಕ ಜಾಲತಾಣಗಳಲ್ಲಿ ನಿಂತ್ಕೊಂಡಿದ್ದೀವಲ್ಲ, ಆ ಭಾಷೆಯನ್ನು ನಾವು ಹೇಗೆ ಬಳಸ್ತಾ ಇದ್ದೇವೆ, ಭಾಷೆಯನ್ನು ಹೇಗೆ ಪ್ರಯೋಗಿಸ್ತಾ ಇದ್ದೇವೆ, ಭಾಷೆಯನ್ನು ಹೇಗೆ ನಾವು ಉಳಿಸ್ಕೊಳ್ತಾ ಇದ್ದೇವೆ ಅಂದರೆ ನಮ್ಮ ತಲೆಗಳನ್ನು ನಾವೇ ತಗ್ಗಿಸಿಕೊಳ್ಳುವ ಸ್ಥಿತಿಯಲ್ಲಿ ಇದ್ದೇವೆ. ಆ ಭಾಷೆಯನ್ನು ತಿಳಿದುಕೊಳ್ಬೇಕಾದ್ರೆ, ಆ ಭಾಷೆ ಮತ್ತು ಸಂಸ್ಕೃತಿಯ ಅರಿವನ್ನು ಬೇಕಾದರೆ ಕುವೆಂಪು ಅಂತವರು ನಮಗೆ ಇವತ್ತು ಅಗತ್ಯವಾಗಿ ಮಾರ್ಗದರ್ಶಕರಾಗಿ ನಿಲ್ತಾರೆ ಅನ್ನುವಂಥದ್ದು ನನ್ನ ಮಾತು. ಅಷ್ಟೇ ಅಲ್ಲ, ನಾವು ಇವತ್ತು ಎಲ್ಲಿ ಬಂದು ನಿಂತಿದ್ದೇವೆ? ಶಿಕ್ಷಣ ಅನ್ನುವಂಥದ್ದು ಇದೆಯಲ್ಲ, ಜ್ಞಾನವಿಲ್ಲದ ಶಿಕ್ಷಣ ಅಂಧತ್ವಕ್ಕೆ ಸಮಾನ ಅನ್ನುವಂಥ ಮಾತಿದೆ. ಜ್ಞಾನವನ್ನೂ ಕೂಡ ಬೆರೆಸಿಕೊಂಡು ಶಿಕ್ಷಣ ಕೊಡೋದಿದೆಯಲ್ಲ, ಕೇವಲ ಇವತ್ತು ಕೌಶಲಭರಿತವಾಗಿರುವ ಶಿಕ್ಷಣ ನಮಗೆ ಎಲ್ರಿಗೂ ಕೂಡ ಇಷ್ಟ. ಇಂಜಿನಿಯರಿಂಗು ಅಥವಾ ಇನ್ಯಾವುದೋ ಬೇಕಾಗಿರ್ತಕ್ಕಂಥ ನಮ್ಮ ಈ ಇವತ್ತಿನ ತರಬೇತಿ ಇದೆಯಲ್ಲ, ಅದು ಕೌಶಲಗಳಿಂದ ಕೂಡಿದೆ, ಜ್ಞಾನಗಳಿಂದ ಕೂಡಿರಬೇಕೆನ್ನುವಂಥದ್ದು ಕುವೆಂಪುರವರ ಶಿಕ್ಷಣದ ದೊಡ್ಡ ಮಹತ್ವ ಅಂತ ನಾವು ಅನಿಸ್ತೀವಿ. ಅದು ಮನಸ್ಸಿನಿಂದ ಇರಬೇಕು, ಹೃದಯದಿಂದ ಇರಬೇಕು, ಬುದ್ಧಿಯಿಂದ ಇರಬೇಕು. ಹೃದಯ, ಮನಸ್ಸು, ಬುದ್ಧಿಗಳ ಒಟ್ಟಿಗೆ ಕೌಶಲವೂ ಇರಬೇಕು ಅನ್ನುವಂತಹ ಒಂದು ಪ್ರೀತಿಯ ಶಿಕ್ಷಣದ ಮೌಲ್ಯವನ್ನು ರೂಪಿಸಿಕೊಟ್ಟಂಥವರು ಕುವೆಂಪು. ಆ ಕಾರಣಕ್ಕಾಗಿ ಕುವೆಂಪು ಇವತ್ತು ನಮಗೆ ಬೇಕಾಗ್ತಾರೆ ಅಂತ ನನಗೆ ಅನ್ನಿಸುತ್ತದೆ. ಅಷ್ಟೇ ಅಲ್ಲ, ಇವತ್ತಿನ ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ಧ್ವನಿಯನ್ನು ಏನಾದರೂ ನಾವು ಎತ್ತಬೇಕಾದ್ರೆ ಅಂತಹ ಕುವೆಂಪುರಂಥವರ ಸಾಹಿತ್ಯ ನಮಗೆ ಬಹಳ ಮುಖ್ಯ ಅಂತ ಅನಿಸುತ್ತೆ. ಯಾವುದೇ ವ್ಯಕ್ತಿ ಒಂದು ವಿಚಾರವನ್ನ ಯೋಚನೆ ಮಾಡಿದಾಗ ವಿಶ್ವದ ಬಗ್ಗೆ ಪ್ರಜ್ಞೆ ಇರಬೇಕು ಅನ್ನುವಂಥ ಮನೋಭಾವವನ್ನು ಮೂಡಿಸಿದ್ದು ಮತ್ತು ಅವರ ಸಾಹಿತ್ಯದಲ್ಲಿ ನಮಗೆ ಕಾಣ್ತದೆ. ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನ ನೀವು ಆರಂಭಕ್ಕೆ ಅದರ ಮೊದಲ ಪೇಜ್ ತಿರುವಾಕಿದ ತಕ್ಷಣಕ್ಕೆ ನಿಮಗೆ ಗೊತ್ತಾಗೋದೇನಪ್ಪ ಅಂತಂದ್ರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಇಲ್ಲಿ ಯಾರೂ ಅಮುಖ್ಯರಲ್ಲ, ಇಲ್ಲಿ ಎಲ್ಲರೂ ಕೂಡ ಅವರದ್ದೇ ಆಗಿರ್ತಕ್ಕಂಥ ಘನತೆ ಗೌರವ ಇದೆ ಅಂತೇಳಿ ಒಂದು ಸಾಮಾಜಿಕವಾದ ನ್ಯಾಯವನ್ನು ಕೊಟ್ಟಂಥವರು. ಇಲ್ಲಿ ಅವಸರವು ಸಾವಧಾನದ ಬೆನ್ನು ಏರಿದೆ ಅಂತ ಮಾತನಾಡ್ತಾರೆ. ಅವಸರಕ್ಕೂ ಕೂಡ ಸಾವಧಾನ ಅನ್ನುವಂತಹ ಒಂದು ಸಾವಧಾನದ ಜೊತೆಗೆ ಬದುಕೋದಿದೆಯಲ್ಲ, ಇದು ಬಹಳ ಮುಖ್ಯ. ಈಗಾಗಲೇ ನಾನು ಹೇಳಿದೆ, ಸರ್ವ ಜನಾಂಗದ ಶಾಂತಿಯ ತೋಟ ಇದು ಭಾರತ. ಎಲ್ಲರಿಗೂ ಕೂಡ ಅವರದೇ ಆಗಿರ್ತಕ್ಕಂಥ ಸಾಮಾಜಿಕವಾದ ನ್ಯಾಯವನ್ನ, ಕಳಕಳಿಯನ್ನ ಕೊಡಬೇಕಾಗಿದೆ. ಯಾರೋ ಅಪಮಾನಕ್ಕೆ ಒಳಗಾಗಿದ್ದಾರೆ, ಯಾರೋ ಅವಮಾನಕ್ಕೆ ಒಳಗಾಗಿದ್ದಾರೆ, ಯಾರೋ ಅಸಹನೀಯವಾಗಿ ಜೀವಿಸ್ತಾ ಇದ್ದಾರೆ, ಅವರ ಬಗ್ಗೆ ನನ್ನ ಸಾಹಿತ್ಯ ಇದೆ, ನನ್ನ ಬದುಕಿದೆ ಅಂತ ಹೇಳಿದಂಥವರು ಕುವೆಂಪುರವರು. ಕೇವಲ ಅವರು ಲಲಿತ ಕವಿತೆಗಳನ್ನು ಮಾತ್ರ ಬರೀಲಿಲ್ಲ. ಈಗಾಗಲೇ ಹೇಳಿದ್ನಲ್ಲ, ಲಲಿತ ಕವಿತೆಗಳನ್ನ, ವಿನೋದದ ಕವಿತೆಗಳನ್ನ, ಹಾಸ್ಯದ ಕವಿತೆಗಳನ್ನ ಬರೀಲಿಲ್ಲ ಅವರು. ಅಸಮತೋಲನದಿಂದ ಕೂಡಿರಬಹುದಾಗಿರತಕ್ಕಂತಹ ಅಪಮಾನಕ್ಕೆ ಒಳಗಾದಂಥವರ ಬಗ್ಗೆ ಕವಿತೆಗಳನ್ನು ಬರೆದರು. ಅವರ ಕಲ್ಕಿ ಪದ್ಯವನ್ನ ನೋಡಿದರೆ ನಿಮಗೆ ಸಮಗ್ರವಾಗಿ ಚಿತ್ರಣಗೊಳ್ತಾ ಹೋಗ್ತದೆ. ಕೊನೆಗೆ ಹೇಳ್ತಾರೆ ಅವರು, ಕಲ್ಕಿ ಕಲ್ಕಿ ಎನ್ನುತ್ತ ಚೀರಿ ಕನಸೊಡೆದದ್ದೇ ಇನ್ನೆಲ್ಲಿಯ ನಿದ್ದೆ ಅಂತ ಪ್ರಶ್ನೆಯನ್ನ ಕೇಳ್ತಾರೆ.
ಒಂದು ಕಡೆ ಅತ್ಯಂತ ಗಗನೋಚುಂಬಿಯಾಗಿರ್ತಕ್ಕಂತಹ ಕಟ್ಟಡಗಳು, ಮತ್ತೊಂದು ಕಡೆ ಜೋಪಡಿಯ ಮಾದರಿಯಲ್ಲಿರಬಹುದಾಗಿರ್ತಕ್ಕಂತಹ ಸಣ್ಣ ಸಣ್ಣ ಗುಡಿಸಲುಗಳು. ಒಂದು ಕಡೆ ಸಂಭ್ರಮದಿಂದ ಮೃಷ್ಟಾನ್ನ ಭೋಜನವನ್ನು ಸವಿಯುತ್ತಿದ್ದರೆ ಮತ್ತೊಂದು ಕಡೆ ಅನ್ನಕ್ಕೂ ಗತಿ ಇಲ್ಲದೆ ಹಸಿದ ಹೊಟ್ಟೆಗಳು. ಇಂತಹ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಜೈವಿಕ ಪರಂಪರೆಗೆ ಸಾಧ್ಯತೆಯನ್ನು ಒದಗಿಸಬಹುದಾಗಿರ್ತಕ್ಕಂಥ ಕೀರ್ತಿ ಮತ್ತು ವಿಷಯದ ವರ್ತುಲವನ್ನು ಕೊಟ್ಟದ್ದು ಕುವೆಂಪುರವರು ಅಂತ ನನಗೆ ಅನ್ನಿಸ್ತಾ ಇದೆ. ಸಾಹಿತ್ಯದ ಶುದ್ಧತೆಗಾಗಿಯೂ ಕೂಡ ಕುವೆಂಪುನ ಓದು ಬರಹ ನಮಗೆ ಅಗತ್ಯ ಅಂತ, ಶುದ್ಧತೆ ಅಂತ ಕಳೆದ ಒಂದು ಅಂಶ ಮಾತನಾಡ್ತಿರ್ಬೇಕಾದ್ರೆ ಪ್ರಸ್ತಾಪ ಮಾಡಿದೆ. ನಮ್ಮ ಬರವಣಿಗೆಯ ಸ್ಥಿತಿ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತ, ನಾವು ಯಾವುದನ್ನ ಹೇಗೆ ಇನ್ನೊಬ್ಬರಿಗೆ ಸಂವಹನ ಮಾಡ್ತಾ ಇದ್ದೇವೆ ಅಂತ. ಬಹುಶಃ ಈಗಿನ ತ್ವರಿತವಾದ ಓದು, ಬರಹ, ಸಂಸ್ಕೃತಿ ಕುವೆಂಪುನಲ್ಲಿದ್ದಂತಹ ಶುದ್ಧವಾದ ಗಂಭೀರವಾದಂಥ ಆತ್ಮಸ್ಪರ್ಶಿಯಾದ ಸಾಹಿತ್ಯದಿಂದ ತುಂಬ ದೂರ ಇದೆ. ಹಾಗಾಗಿ ನಾವು ಕುವೆಂಪುರವರನ್ನ ಇವತ್ತು ಒಬ್ಬ ಮಾರ್ಗದರ್ಶಕರಾಗಿ ಯೋಚಿಸಬೇಕಾಗ್ತಾ ಇದೆ. ನಾನು ಬಹುಶಃ ಒಂದು ಮಾತನ್ನು ನಿಮ್ಗೆ ಹೇಳಬೇಕು ಅಂತ ಅಂದ್ಕೊಳ್ತೇನೆ. ಈ ಆಗಸ್ಟ್ ತಿಂಗಳಿನಲ್ಲಿ ಅದು ಹೆಚ್ಚು ಸಿಕ್ಕಾಪಟ್ಟೆ ಮಳೆ ಬಂದಿರುವುದನ್ನು ನಾವು ಗಮನಿಸ್ತೇವೆ. ಆ ಮಳೆಯ ಬಗ್ಗೆ ಸ್ವತಃ ಕುವೆಂಪುರವರು ಒಂದು ಪದ್ಯವನ್ನು ಬರೆದಿದ್ದಾರೆ. ಅದು ಎಂಥ ಪದ್ಯ ಅಂತಂದ್ರೆ ವರ್ಷ ಭೈರವ ಅಂತೇಳಿ. ನೋಡಿ, ಅವರೇ ಹೇಳ್ತಾರೆ ಆ ಪದ್ಯದ ಆ ತಿರುಳು ನೋಡ್ಬಿಟ್ರೆ ನನಗೆ ಹೆಂಗನ್ನಿಸ್ತದೆ ಅಂತಂದ್ರೆ, ಈ ಮಳೆಯನ್ನು ಕೂಡ ಹೀಗೆ ಅವರು ವರ್ಣಿಸಿದ್ದಾರಾ? ನಾವು ಎಷ್ಟೋ ಸರಿ ಮಳೆಯಲ್ಲಿ ನೆನಿತೇವೆ, ತೊಯ್ತೇವೆ, ಓಡ್ತೇವೆ. ಅದು ಜಾರಿ ಬಂದಿರುವಂಥ ಬಗೆ, ಅದು ಇಲ್ಲವಾಗುವಂತಹ ಬಗೆ ಎಷ್ಟೋ ನೋವುಗಳನ್ನು ಉಂಟು ಮಾಡಿರ್ತದೆ, ಎಷ್ಟೋ ನಷ್ಟಗಳನ್ನು ಉಂಟು ಮಾಡಿರ್ತದೆ, ಎಷ್ಟೋ ಸಂತೋಷವನ್ನು ಉಂಟು ಮಾಡಿರ್ತದೆ. ಇವೆಲ್ಲವುಗಳನ್ನೂ ಕೂಡ ಇಟ್ಕೊಂಡು ಒಂದು ಸಾರಿ ಒಂದು ಮಳೆ ಅಂದರೆ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಇವತ್ತು ನಾವು ಪದ್ಯಗಳನ್ನು ಬರಿತಾ ಇದ್ದೀವಾ ಅಂತ ಸಂಶಯ. ಆದರೆ ಅವರು ಬರೆದ ಪದ್ಯ ಹೇಗಿದೆ ಅಂತಂದರೆ ನೋಡಿ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೂ ನಡುಗುತ್ತಿದೆ ಪರ್ವತವನದಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಇಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯದ ಕಠಿಣಾಘಾತದಿ ತುಂಬಿದ ಅಪ್ಪಳಿಸಿದೆ ಗೀಳುಟ್ಟಿರೆ ಬೋರೆನ್ನುತ ಬಿರುಗಾಳಿಯು ಬೀಸಿ, ಹೂಬಳ್ಳಿಯು ಒಮ್ಮಿದ ಹೋಲ್ ತಳ್ಳನೆ ಮುಗಿಲಂಚು, ಇರುಳಲಿ ಅಗಲಿಣಿಕಿದ ಹೋಲ್ ಆವ್ನಾಲಿಗೆಯ ಮಿಂಚು, ನೆಕ್ಕುತ್ತಲಿದೆ ಕತ್ತಲೆಯನು ಕುಕ್ಕುತ್ತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು, ಆಕಾಶವೇ ನೀರಾಯ್ತೆನೆ ಸುರಿಯುತ್ತಿರೆ ಬೋರ್ ಬೋರೆನೆ ಮುಂಗಾರು ಮಳೆ ಧಾರೆ, ಲಯಭೀಷಣ ಮಳೆ ಭೈರವ ಮೈದೋರಲು ಮರೆಯಾಗಿರೆ ಭಯದ ಶಶಿತಾರೆ, ಲಯರುದ್ರನ ಜಯ ಡಿಂಡಿಮ ಘನ ವಜ್ರವರಾವ, ಭಯ ವಿಪ್ಲವ ಭೈರವ ವರ ಬಾಂಡವ ತಾವ, ದಿಕ್ ದಿಕ್ಕಿಗೆ ಹೂ ಒಕ್ಕಿದೆ ಕಾರ್ಮುಗಿಲಿನ ಕೇಶ, ಸಿಡಿಲ್ ಮಿಂಚಿಗೆ ಒಮ್ಮುತ್ತಿದೆ ಮಳೆ ಭೈರವ ರೋಷ. ಮಳೆಯೆಂಬುದು ಬರಿಸುಳ್ಳಿದು, ಮಳೆಯಲ್ಲಿದು ಮಳೆಯಲ್ಲಿದು, ಮಳೆಯೆಂಬುದು ಬರಿ ಸುಳ್ಳಿದು, ಮಳೆಯಲ್ಲಿದು ಮಳೆಯಲ್ಲಿದು, ಪ್ರಳಯದ ಆವೇಶ ಅಂತ ಕರೀತಾರೆ. ಕೇವಲ ಈ ಶಬ್ದಗಳ ಪ್ರಯೋಗ ನೋಡಿದರೆ ನಮಗೇನು ಅನ್ನಿಸ್ತದೆ ಅಂತಂದರೆ, ಅಯ್ಯೋ ಎಂಥ ದೊಡ್ಡ ಶಬ್ದಗಳನ್ನು ಉಪಯೋಗಿಸ್ಬಿಟ್ಟಿದ್ದಾರೆ, ಇದೇನಿದೆ ಅಂತ. ನಮ್ಮ ನಮ್ಮ ಮನೆಗಳ ಮುಂದೆ ಹರಿದು ಹೋಗುತ್ತಿರುವ ನೀರಿನಲ್ಲಿ ದೋಣಿಗಳನ್ನು ಬಿಟ್ಟು ಹಾಡುವ ಕಾಲ ತುಂಬ ದೂರ ಸರಿದಿದೆ. ಮಳೆಗಳ ಬಗ್ಗೆ, ಚಳಿಗಳ ಬಗ್ಗೆ, ಬೇಸಿಗೆಗಳ ಬಗ್ಗೆ ಅನೇಕ ಕವಿಗಳು ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ಕವಿತೆಗಳನ್ನು ಬರೆದುಕೊಂಡು ಬಂದಿದ್ದಾರೆ. ನಾವು ನಮ್ಮ ಕಾಲಗಳನ್ನೇ ಮರೆತು ಬದುಕ್ತಾ ಇದ್ದೇವೆ. ಈ ಕಾಲಗಳ ನೆನಪಿಸಿಕೊಳ್ಳುವುದಕ್ಕೋಸ್ಕರವಾಗಿಯಾದರೂ ನಾವು ಇಂತಹ ಕುವೆಂಪುರಂತಹ ಅನೇಕ ಘನವೆತ್ತ ಕವಿಗಳನ್ನು ನಾವು ಓದಬೇಕು ಅನ್ನುವಂಥದ್ದು ನನ್ನ ಒಂದು ಅಹ ಅಹಮ್ಮಿಕೆಯ ಮಾತಾದರೂ ಕೂಡ ಅರ್ಥಪೂರ್ಣವಾದ ಮಾತು ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನೇನು ಕುವೆಂಪುನ ಪ್ರತಿಪಾದಿಸ್ತಾ ಇಲ್ಲ. ಕುವೆಂಪು ಅನ್ನೋರು ಕನ್ನಡಕ್ಕೆ ಬರದೇ ಹೋಗಿದ್ರೆ ಕನ್ನಡದಲ್ಲಿ ಏನೆಲ್ಲ ಕೊರತೆಗಳು ಉಂಟಾಗ್ತಿತ್ತು ಅನ್ನುವ ಕಾರಣಕ್ಕಾಗಿ ಅವರನ್ನು ಈಗ ನಾನು ಪ್ರಸ್ತುತವಾಗಿ ಗಮನಿಸ್ಕೊಳ್ತಾ ಇದ್ದೇನೆ. ಬಹುಶಃ ಅವರ ಹದಿನಾಲ್ಕು ನಾಟಕಗಳನ್ನು ನಾವು ಗಮನಿಸಿಕೊಂಡ್ರೆ ಹದಿನಾಲ್ಕು ನಾಟಕಗಳು ಕೂಡ ಜನರ ಜೀವಪರ ಜೀವನಕ್ಕಾಗಿಯೇ ಸೃಷ್ಟಿಸಿದಂಥವುಗಳು. ಕೆಲವೊಂದು ನಾಟಕಗಳು ಭಾಷಾಂತರಗೊಂಡಿದ್ದು, ರೂಪಾಂತರಗೊಂಡಿದ್ದು, ಇನ್ನೂ ಕೆಲವು ನಾಟಕಗಳು ಭಾರತೀಯ ಸಂಸ್ಕೃತಿಯ ಜೊತೆಗೆ ಬೆಸೆದುಕೊಂಡು ನಮ್ಮ ಬದುಕನ್ನು ಹೇಗೆ ನಾವು ನಿರ್ವಹಿಸಿಕೊಂಡು ಸಾಮಾಜಿಕ ನ್ಯಾಯಕ್ಕಾಗಿ, ಸಮಾಜದ ಕಳಕಳಿಗಾಗಿ ಬದುಕಬೇಕು ಅನ್ನುವಂಥ ಇಡೀ ಹದಿನಾಲ್ಕು ನಾಟಕಗಳ ಸಾರ ಸಂಗ್ರಹವನ್ನು ನಾವು ಕಾಣ್ತೇವೆ. ಅವರ ಜಲಗಾರ ಆಗಿರ್ಬೋದು, ಬಲಿದಾನ ಆಗಿರ್ಬೋದು, ಸ್ಮಶಾನ ಕುರುಕ್ಷೇತ್ರ ಆಗಿರಬಹುದು, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಅವರ ಎಲ್ಲ ನಾಟಕಗಳಲ್ಲಿಯೂ ಕೂಡ ಪುರಾಣದ ವಸ್ತುವಿದೆ, ಆಧುನಿಕತೆಯ ವಸ್ತುವಿದೆ, ಸಾಮಾಜಿಕ ಕಾಳಜಿ ಇದೆ, ಸಂಸ್ಕೃತಿಯ ಬೀಜ ಇದೆ ಮತ್ತು ಬೇರೆ ಬೇರೆಯ ದೇಶಗಳಿಂದ ತಂದಿರಬಹುದಾದಂತಹ ಕುರುಹುಗಳನ್ನು, ರೂಹುಗಳನ್ನು ಭಾರತೀಯ ನೆಲದಲ್ಲಿ ಇಟ್ಟುಕೊಂಡು ಕನ್ನಡದ ಋಣ್ಮನದಲ್ಲಿ ಹೇಗೆ ಅವರು ಬದುಕಿದ್ದಾರೆ ಅನ್ನುವುದಕ್ಕೆ ಸಾಕಷ್ಟು ನಾಟಕಗಳು ಸಿಗ್ತಾ ಹೋಗ್ತವೆ. ನೀವೇನಾದರೂ ಸ್ಮಶಾನ ಕುರುಕ್ಷೇತ್ರ ನಾಟಕವನ್ನು ನೋಡಿದರೆ ಅದು ಎರಡು ಮಹಾಯುದ್ಧಗಳ ನಂತರ ಉಂಟಾದಂಥ ಅನಾಹುತಗಳ ಬಗ್ಗೆ ಮಾತನಾಡ್ತಾ ಹೋಗ್ತದೆ. ಯುದ್ಧದ ನಂತರದ ಭೀತಿಯ ಕಾಲದ ಒಳಗಡೆ ಇವತ್ತು ನಾವು ಎಲ್ಲ ಕಡೆ ನಡೆಯಬಹುದಾದಂಥ ಯುದ್ಧಗಳನ್ನು ಗಮನಿಸ್ತೇವೆ ಅಲ್ಲ, ಯುದ್ಧಗಳ ಪ್ರಭಾವದಿಂದ ಎಷ್ಟು ಜನ ಅನಾಥರಾಗ್ತಾರೆ, ಎಷ್ಟು ಜನ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗ್ತಾರೆ, ಎಷ್ಟು ಜನ ಅನ್ನವಿಲ್ಲದೆ ಇಲ್ಲವಾಗ್ತಾರೆ. ಇವುಗಳನ್ನು ಗಮನಿಸಿಕೊಂಡಾಗ ನನಗನ್ನಿಸುತ್ತೆ ಕುವೆಂಪು ಈ ಥರದ ಯುದ್ಧಗಳ ಬಗ್ಗೆ ಪರಿಚಯ ಮಾಡಿದ್ದಾಗಿಯೂ ಕೂಡ ನಾವು ಯುದ್ಧಗಳನ್ನು ಬಯಸ್ತಾ ಇದ್ದೇವೆ. ಯುದ್ಧ ಕೇವಲ ನಮ್ಮ ಬದುಕಿಗಾಗಿ ಯುದ್ಧ ಅಲ್ಲ, ನಮ್ಮ ಅಹಮ್ಮಿಕೆಗಾಗಿ ಯುದ್ಧಗಳು. ಕೇವಲ ಶಸ್ತ್ರಾಸ್ತ್ರಗಳಿಂದ ಮಾಡಬಹುದಾದಂಥ ಯುದ್ಧಗಳಲ್ಲ, ನಮ್ಮ ಮಾನಸಿಕವಾದ ಯುದ್ಧಗಳು ಕೂಡ ಇವತ್ತು ನಮ್ಮನ್ನ ಅಣಿಗೊಳಿಸ್ತಾ ಇದ್ದಾವೆ. ನಾವು ನಾವು ಹೆಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಅಂದರ ಅಂತ ಮಾತನಾಡೋ ಹೊತ್ತಿಗೆ ಎಲ್ಲರನ್ನೂ ಕೂಡ ಒಂದಾಗಿಸುವಂಥ ಭಾವ ಆಧುನಿಕ ಕಾಲದಲ್ಲಿರಬಹುದಾದಂಥ ಮಹರ್ಷಿಯ ರೂಪದಲ್ಲಿದ್ದಂಥ ಕುವೆಂಪುರವರ ಸಾಹಿತ್ಯದಲ್ಲಿ ಕಾಣ್ತೇವೆ. ಆ ಸಾಹಿತ್ಯ ನಮಗೆ ಉಣಬಡಿಸಿದ್ದರಿಂದ ನಮ್ಮ ಬದುಕು ಹಸನಾಗ್ತದೆ. ಆ ಕಾರಣಕ್ಕಾಗಿ ನಮಗೆ ಕುವೆಂಪು ಇವತ್ತು ಬೇಕು ಅಂತ ನಾನು ಒಪ್ಕೊಳ್ತೇನೆ. ಒಂದು ಕಾದಂಬರಿ ಮಲೆಗಳಲ್ಲಿ ಮದುಮಗಳು ಕಾದಂಬರಿನ ಇಟ್ಕೊಂಡು ಯೋಚನೆ ಮಾಡಿದಾಗ ನಾನು ಇಡೀ ಕಾದಂಬರಿಗಳಲ್ಲಿ ಆರು ಪಾತ್ರಗಳನ್ನು ಬಹಳ ಮುಖ್ಯವಾಗಿ ತೆಗೆದುಕೊಳ್ತೇನೆ. ಒಂದು ಅಲ್ಲಿ ಬರಬಹುದಾಗಿರ್ತಕ್ಕಂಥ ಗುತ್ತಿ ಮತ್ತು ತಿಮ್ಮಿ, ಎರಡು ಐತ ಮತ್ತು ಪಿಂಚಲು, ಮೂರು ಮುಕುಂದಯ್ಯ ಮತ್ತು ಚಿನ್ನಮ್ಮ. ಗುತ್ತಿ ಮತ್ತು ತಿಮ್ಮಿ ಬಹಳ ಇವತ್ತು ನಮಗೆ ಹತ್ರ ಆಗ್ತಾ ಇರೋದು ಯಾವ ಕಾರಣಕ್ಕಾಗಿ ಅಂದರೆ ಪ್ರಕೃತಿಯ ಮಡಿಲಿನಲ್ಲಿ ಪ್ರಕೃತಿಯಾದಾಗ ಅಂತ. ಸ್ನೇಹಿತರೆ, ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂದರೆ ನಾವು ಇವತ್ತು ನಮ್ಮ ಪ್ರಕೃತಿಯನ್ನು ಎಷ್ಟರ ಮಟ್ಟಿಗೆ ಸಂರಕ್ಷಣೆ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಹೆಗಲುಗಳಿಗೆ ನಾವೇ ಸಿಲಿಂಡರ್ಗಳನ್ನು ಹೊತ್ತುಕೊಂಡು ತಿರುಗುವಂಥ ಕಾಲ ಬರ್ತಾ ಇದೆ. ದಯವಿಟ್ಟು ಆ ಕಾಡಾಗಿತ್ತು ಅನ್ನೋದನ್ನು ನೋಡಿದಾಗ ಕಾಡು ಒಂದು ತಾಯಿಯಾಗಿತ್ತು, ಅದೊಂದು ದೊಡ್ಡ ಓಪನ್ ಟ್ರೆಜರಿ ಆಗಿತ್ತು. ಅದನ್ನು ಸಂರಕ್ಷಣೆ ಮಾಡಿಕೊಳ್ಳದೆ ಹೋದರೆ ನಮ್ಮ ಬದುಕಿಗೆ ಉಳಿಗಾಲವಿಲ್ಲ ಅಂತೇಳಿ ಆ ಸಾಹಿತ್ಯವನ್ನು ತಂದುಕೊಟ್ಟು ನಮ್ಮ ಜೊತೆಗೆ ಇವತ್ತು ಬದುಕಿದ್ದಾರೆ. ಇದು ಇಷ್ಟು ಅವರ ಒಂದು ಕಾದಂಬರಿ ಬಗ್ಗೆ ನನಗೆ ಸಾಕು ಅನಿಸುತ್ತೆ. ಕಥಾ ಸಂಕಲನಗಳಲ್ಲಿ ಬಹಳ ಮುಖ್ಯವಾದಂಥದ್ದು ಸನ್ಯಾಸಿ ಮತ್ತು ಇತರ ಕಥೆಗಳು ಅನ್ನುವಂಥ ಒಂದು ಕತೆ. ಅದರಲ್ಲಿ ಯಾರೂ ಹರಿಯದ ವೀರ ಅನ್ನುವಂಥದ್ದು ಒಂದು ಕತೆ ಇದೆ. ನಾನು ಯಾಕೆ ಮಾತನ್ನೇ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಕಾಲಕ್ಕೆ ಒಬ್ಬ ಮನುಷ್ಯನಿಗೆ ಅನಾಥನಿಗೆ ಅವಕಾಶವನ್ನು ಕೊಟ್ಟಾಗ ತನ್ನ ಬದುಕನ್ನು ಕೂಡ ಪಣಕ್ಕಿಟ್ಟು ತನ್ನದೇ ಆಗಿರ್ತಕ್ಕಂಥ ಯಜಮಾನನ್ನ ಉಳಿಸಿದ ಬಗೆಯನ್ನು ತುಂಬ ಕೂಲಂಕಷವಾಗಿ ಆ ಪದ್ಯದ ಒಳಗಡೆ, ಆ ಕವಿತೆಯ ಒಳಗಡೆ, ಆ ಕಥೆಯ ಒಳಗಡೆ ಅವರು ತರ್ತಾರೆ. ಇದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಕುವೆಂಪು ಅವರು ಯುಗದ ಕವಿ, ಜಗದ ಕವಿ, ಅವರು ಯುಗ ಪ್ರವರ್ತಕರು ಅಂತಂದ್ರೂ ಕೂಡ ತಪ್ಪಾಗ್ಲಾರ್ದು. ಅವರು ಸೃಷ್ಟಿಸಿದ ಸಾಹಿತ್ಯ ಇವತ್ತಿನವರೆಗೂ ನಮ್ಮ ಜೊತೆಗೆ ಜೀವನ ಜೋಕಾಲಿಯಾಗಿ ಬದುಕಿಗೆ ಆಸರೆಯಾಗಿ ನಡೆದುಕೊಂಡು ಬಂದಿದೆಯಲ್ಲ, ಅದಕ್ಕಿಂತಲೂ ಬೇರೆ ಏನು ಶಕ್ತಿ ಬೇಡ ಅಂತ ಅನ್ನಿಸ್ತಾ ಇದೆ ನಮಗೆ. ಕನ್ನಡದಲ್ಲಿ ಬಂದಂಥ ಎಲ್ಲ ಕವಿಗಳು ಈ ಬಗೆಯ ಕಣ್ತೆರೆಸಿದ್ದಾರೆ. Kuvempu, Bendre, Putina, K S Narasimhaswamy, Nisar Ahmed ಇವರೆಲ್ಲರನ್ನ ಗಮನಿಸಿಕೊಂಡ್ರೆ ಕನ್ನಡ ಸಾಹಿತ್ಯದ ಒಳಗಡೆ ಒಂದು ದೊಡ್ಡ ಜೀವನ ಮೌಲ್ಯಗಳ ಹಿಡಿಗಂಟು ಇದೆ. ಆ ಹಿಡಿಗಂಟನ್ನು ಮತ್ತೆ ಮತ್ತೆ ನಾವು ನೋಡ್ಕೊಳ್ಬೇಕು. ಈ ಹಿನ್ನೆಲೆಯಲ್ಲಿ ಕುವೆಂಪು ನಮಗೆ ಬಹಳ ಪ್ರಸ್ತುತ ಅನ್ನಿಸ್ತಾರೆ. ಅವರ ಸಾಹಿತ್ಯವನ್ನಾಗಲಿ, ಅವರ ಬದುಕನ್ನಾಗಲಿ, ಅವರ ಬದುಕಿಸಿದ ಜೀವನವನ್ನಾಗಲಿ ಎಲ್ಲವನ್ನೂ ಕೂಡ ಹೇಳಬೇಕು. ಕೊನೆಗೆ ಅವರ ವಿಶ್ವಮಾನವ ಗೀತೆ, ಎಲ್ಲಿಯೂ ನಿಲ್ಲದಿರು, ಮನೆಯನ್ನೊಂದು ಕಟ್ಟದಿರು, ಆಗು ನೀ ಅನಿಕೇತನವಾಗು, ನೀನಿರುವವರೆಗೂ ಕೂಡ ನಿನ್ನ ಬದುಕನ್ನು ರೂಪಿಸಿಕೋ ಅನ್ನುವಂಥ ಒಂದು ಮಾತು. ಮತ್ತೊಮ್ಮೆ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇಂಥ ಇನ್ನೆಷ್ಟೋ ಸ್ವತಂತ್ರಗಳು ಬಂದರೂ ಕೂಡ ಕುವೆಂಪುರಂಥವರು ಮರೆಯಾಗೋದಿಲ್ಲ. ನಾವುಗಳೆಲ್ಲರೂ ಕೂಡ ಮರೆಯಾಗ್ತಿರ್ತೇವೆ. ಮರೆಯಾಗುವ ಮುನ್ನ ಇಂಥವರನ್ನು ಸ್ವಲ್ಪ ಒಳಗೊಂಡು ನಮ್ಮ ಬದುಕನ್ನು ಹಸನು ಮಾಡಿಸ್ಕೊಳ್ಳೋಣ ಅಂತೇಳಿ ಪ್ರೀತಿಯ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
ಇದುವರೆಗೆ ವಿಶ್ವ ಮಾನವ ಸಂದೇಶದ ಕವಿ ಕುವೆಂಪು ಈ ಕುರಿತು ಡಾಕ್ಟರ್ ವಿಜಯಕುಮಾರ್ ಹೆಚ್ ವಿಶ್ವಮಾನವ, ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಇವರಿಂದ ಭಾಷಣ ಕೇಳಿದಿರಿ. ಇನ್ನು ಮುಂದೆ ಕೇಳಿ ಕಮಲಾಕರ್ ಅರಳಿಗಿಡ ಅವರಿಂದ ಗಜಲ್ ವಾಚನ.
ನನ್ನ ಮೊದಲ ಗಜಲ್. ನೀನಿಲ್ಲದೆ ಬದುಕು ಸಾಗಿಸಲಿ ಹೇಗೆ ನಾನು, ನನ್ನ ಈ ಮನವನ್ನು ಒಲಿಸಲಿ ಹೇಗೆ ನಾನು. ದಿನರಾತ್ರಿಯಲ್ಲಿ ನಿನ್ನದೇ ನೆನಪು ಕಾಡುತ್ತಿದೆ, ನೀನಿರದ ಈ ಕ್ಷಣವ ಸಹಿಸಲಿ ಹೇಗೆ ನಾನು. ಸಾಂತ್ವನದ ಮಾತುಗಳ ಒಪ್ಪುತ್ತಿಲ್ಲ ಮನವು, ಮರೆತು ಜಗದಲ್ಲಿ ಬೆರೆಯಲಿ ಹೇಗೆ ನಾನು. ಬಾಳಿನಲ್ಲಿ ಕಂಬನಿಯ ಗಂಜಿಯನ್ನು ಕುಡಿದೆ, ಸಲುಹಿದ ನಿನ್ನನ್ನು ಮರೆಯಲಿ ಹೇಗೆ ನಾನು. ಕಮಲ್ನ ಕಂಗಳ ಕೆರೆಯು ಬತ್ತಿ ಹೋಗಿದೆ, ಭಾರಮನ ಹೊತ್ತು ಬದುಕಲಿ ಹೇಗೆ ನಾನು. ನನ್ನ ಮುಂದಿನ ಗಜಲ್. ಸಂವೇದನೆಗಳು ಮೌನವಾಗಿವೆ ನೀ ಹೋದ ಮೇಲೆ, ವೇದನೆಗಳು ನಿರ್ಭಾವವಾಗಿವೆ ನೀ ಹೋದ ಮೇಲೆ. ಎಲ್ಲಿಯವರೆಗೆ ಜೊತೆಗಿದ್ದೆಯೋ ನಿರ್ಭಯವಾಗಿದ್ದೆನು, ಸುಖ ದುಃಖದಿ ಒಂಟಿಯಾಗಿರುವೆ ನೀ ಹೋದ ಮೇಲೆ. ವಿಧಿ ನಮ್ಮಿಬ್ಬರ ಮಿಲನವನ್ನು ಸಹಿಸದೆ ದೂರಾಗಿಸಿದೆ, ಕನಸುಗಳು ಒಡೆದು ಚೂರಾಗಿವೆ ನೀ ಹೋದ ಮೇಲೆ. ಆಗ ಎಂತಹ ದಿನಗಳು ಕನಸುಗಳೆಲ್ಲ ನಮ್ಮದಾಗಿದ್ದವು, ಮನದ ಮಾತು ನಿಂತು ಹೋಗಿವೆ ನೀ ಹೋದ ಮೇಲೆ. ಸಿಟ್ಟಾಗುವುದು, ಬೈದು ಅಪ್ಪುವುದು ಎಲ್ಲವೂ ಮುಗಿದವು. ಈಗ ತಲೆ ನೆವರಿಸುವ ಕೈಗಳೆಲ್ಲಿವೆ ನೀ ಹೋದ ಮೇಲೆ. ಎಲ್ಲರಿಗೂ ಜೀವಂತವಾಗಿ ನಗೆಮೊಗದಿ ಕಾಣಿಸುತ್ತಿರುವೆ, ಮನ ಸಂತೈಕೆಯ ತಿಳಿಯದಾಗಿರುವೆ ನೀ ಹೋದ ಮೇಲೆ. ಈ ಜಗದ ನೀತಿ ಸತ್ತವರ ಹಿಂದೆ ಯಾರೂ ಹೋಗಲಾರರು, ನಿನ್ನ ನೆನಪುಗಳ ಜೊತೆ ಬಾಳುತ್ತಿರುವೆ ನೀ ಹೋದ ಮೇಲೆ. ನನ್ನ ಮುಂದಿನ ಗಜಲ್. ಶಾಂತಿ ನಿವಾಸದಿ ಇರುವ ಅಶಾಂತಿಯ ಸಂಸ್ಕಾರಗಳ ಕಿತ್ತೆಸೆದು ಬಿಡು, ಮನವನ್ನು ಶುದ್ಧಿಯ ಮಾಡಿ ಅಶುದ್ಧ ಕರ್ಮಗಳ ಕಿತ್ತೆಸೆದು ಬಿಡು. ಅರಿಷಡ್ವರ್ಗ ಶತ್ರುಗಳೆಲ್ಲವೂ ನಿನ್ನೊಳಗೆ ಅವಿತು ಕಾಳಗ ಮಾಡುತ್ತಿವೆ. ಸಂಕಲ್ಪ ಇಚ್ಛಾಶಕ್ತಿಯ ಖಡ್ಗವ ಬಳಸಿ ವೈರಿಗಳ ಕಿತ್ತೆಸೆದು ಬಿಡು. ಧ್ಯಾನ ಸ್ನಾನದಿ ಜನ್ಮ ಜನ್ಮದ ಕೊಳೆಯ ಶುಚಿಗೊಳಿಸಿ ಆತ್ಮವನ್ನು ನಿನ್ನೆಯ ಆತ್ಮೋನ್ನತಿಗೆ ಬಾಧಕವಿರುವ ಇಚ್ಛೆಗಳ ಕಿತ್ತೆಸೆದು ಬಿಡು. ಮಿಡಿಮಿಡಿದು ನನ್ನುಸಿರ ಎದೆಗೊಳಲು ನೀ ನುಡಿಸು ಗುರುದೇವ, ಶಾಂತಿ ರತ್ನವ ಪಡೆಯೇ ನಾನು ನಾನೆಂಬ ಭ್ರಾಂತಿಗಳ ಕಿತ್ತೆಸೆದು ಬಿಡು. ಕಮಲ್ನ ಕಂಗಳವ ತೆರೆಸಿ ಮಂಗಳದ ಸುಪ್ರಭಾತವ ಹಾಡಿಬಿಡು. ನನ್ನೆದೆಯ ಸಿರಿಯಾಳ ರಾಮ ನೀನಾಗಿ ಭವಗಳ ಕಿತ್ತೆಸೆದು ಬಿಡು. ನನ್ನ ಮುಂದಿನ ಗಜಲ್. ಶವವನ್ನು ಮುಟ್ಟಿರುವೆ ಎಂದು ಸ್ನಾನವ ಮಾಡುವೆ, ಭಲೆ ಮಾನವ. ಮಾತು ಬಾರದ ಪ್ರಾಣಿ ಪಕ್ಷಿಯ ಕೊಂದು ತಿನ್ನುವೆ, ಭಲೆ ಮಾನವ. ಶಿಲೆ ಒಂದು ಬಾರಿ ದೇವಸ್ಥಾನದ ಒಳಗೆ ಹೋಗಿ ದೇವರಾಗುತ್ತದೆ. ಪ್ರತಿದಿನ ದೇವಾಲಯಕ್ಕೆ ಹೋದರೂ ಕಲ್ಲಾಗಿರುವೆ, ಭಲೆ ಮಾನವ. ತಾಯಿಯು ಮಗುವಿಗೆ ಜನ್ಮ ಕೊಡಲು ಎಲ್ಲವೂ ತ್ಯಾಗ ಮಾಡುವಳು. ಸುಂದರ ಸತಿಗಾಗಿ ತಾಯಿಯನ್ನೇ ಹೊರತಳ್ಳಿರುವೆ, ಭಲೆ ಮಾನವ. ಬೆಲೆಯು ನೀರಿಗೋ ದಾಹಕೋ ಯಾವುದಕ್ಕೆಂದು ನೀ ಹೇಳುವೆಯಾ? ಮೌಲ್ಯವು ಮರಣಕ್ಕಲ್ಲ, ಉಸಿರಾಟಕ್ಕೆ ಇದೆಯಲ್ಲವೇ, ಭಲೆ ಮಾನವ. ಕಮಲ್, ಸಕಾರಣ ಪ್ರೀತಿ ವಿನಾಕಾರಣ ದ್ವೇಷ ಒಳ್ಳೆಯದಲ್ಲ, ತಿಳಿದುಕೋ. ಬೆಲೆ ಎಂಬುದು ಪ್ರೀತಿಗಲ್ಲ, ವಿಶ್ವಾಸಕ್ಕೆ ಸಿಗುವುದಲ್ಲವೇ, ಭಲೆ ಮಾನವ. ನನ್ನ ಮುಂದಿನ ಗಜಲ್. ನಿನ್ನ ಕಣ್ಣಿನ ಸಮುದ್ರದೊಳು ಮುಳುಗಿ ಪ್ರೀತಿಯ ಮುತ್ತು ತರಲು ಬಿಡು ಪ್ರಿಯೆ. ಹೃದಯದ ಆಳಕ್ಕೆ ಇಳಿದು ನೋವು ನಲಿವುಗಳ ಜೊತೆ ಇರಲು ಬಿಡು ಪ್ರಿಯೆ. ಕಿವಿಯಲ್ಲಿ ನೀನಾಡಿದ ಸವಿನುಡಿಗಳೇ ಹಗಲು ರಾತ್ರಿ ಗುನುಗುತ್ತಿವೆ, ಬಾ ಎಲ್ಲಿರುವೆ? ಮನದಲ್ಲಿ ನಮ್ಮಿಬ್ಬರ ಪ್ರಣಯದ ನೆನಪುಗಳು ಕಾಡುತ್ತಾ ಬರಲು ಬಿಡು ಪ್ರಿಯೆ. ನಿದ್ರೆಯಲ್ಲಿ ಸಾಲು ಸಾಲಾಗಿ ಬಂದು ಮುಕ್ಕಿ ಹಿಂಸೆ ಕೊಡುತ್ತಿವೆ ನನಗೆ ಕನಸುಗಳಾಗಿ. ಹೋದ ಕಡೆಯೆಲ್ಲ ನೆರಳಾಗಿ ಬೆನ್ನು ಬಿದ್ದಿರುವೆ, ನಿನ್ನಯ ನಶೆ ಏರಲು ಬಿಡು ಪ್ರಿಯೆ. ಕಣ್ಮುಚ್ಚಿದರೂ ತೆರೆದರೂ ನೀನೇ ಕಾಣುತ್ತಿರುವಿ, ಹುಚ್ಚಾಸ್ಪತ್ರೆಯ ದಾರಿಯ ತೋರಿಸದಿರು. ಹೀಗೆಯೇ ಮನಸ್ಸು ಮೆದುಳುಗಳಲ್ಲೆಲ್ಲ ತುಂಬಿಕೊಂಡು ಕೂರಲು ಬಿಡು ಪ್ರಿಯೆ. ಕಮಲ್ನ ಸರ್ವಾಂಗಗಳಲ್ಲಿ ನೀನಿಳಿದು ಒಂದಾದ ಮೇಲೆ ಏನಿದೆ ಬಂದು ಬಿಡು. ನಿನ್ನೊಲವು ಉಸಿರಾಟದಿ ಬೆರೆತು ರಕ್ತದ ಕಣಕಣದಲ್ಲಿ ಸೇರಲು ಬಿಡು ಪ್ರಿಯೆ. ನನ್ನ ಮುಂದಿನ ಗಜಲ್. ವರ್ಷಗಳೇ ಕಳೆದಿರಬಹುದು, ಮರೆಯದ ಸಂಬಂಧಿಯೂ ನಾನು. ನಿನಗೆ ಕಳೆಯಲಾಗದ ಕಾಡುವ ಪೀಡಿಸುವ ರಾತ್ರಿಯೂ ನಾನು. ಹಲವಾರು ಬಾರಿ ನಿನ್ನ ಜೊತೆ ಬೇಸರದ ಮಾತುಗಳಾಗಿರಬಹುದು. ನಿನ್ನ ಮನಸ್ಸಿನ ಮೇಲಾಗುವ ಪರಿಣಾಮದ ಅಲೆಯೂ ನಾನು. ಜನ ಜಂಗುಳಿಯಲು ನಿನ್ನ ನೀ ಒಂಟಿಯಾಗಿ ಕಾಣುತ್ತಿರುವೆ. ನನ್ನವಳೆಂಬಂತೆ ಮನವರಿಕೆ ಮಾಡುವ ಪ್ರೀತಿಯು ನಾನು. ಜೊತೆಯಲ್ಲಿ ಸುಂದರ ಕ್ಷಣಗಳ ಅನುಭವಿಸಿರುವೆ ನೀನು. ಸದಾ ಸರ್ವದಾ ಮರೆಯಲಾರದ ನಿನ್ನ ಕವಿಯು ನಾನು. ನನ್ನ ಮುಂದಿನ ಗಜಲ್. ಈ ಜೀವನದ ಭಾರವನ್ನು ಅಪ್ಪಿಕೊಂಡು ಮುನ್ನಡೆಯುತ್ತಿರು, ಮತ್ತೆ ಎಲ್ಲರ ಜೊತೆಯಲ್ಲಿ ಹೊಂದಿಕೊಂಡು ಮುನ್ನಡೆಯುತ್ತಿರು. ತನ್ನದೇ ಹೆಗಲೇರಿ ಒಂಟಿಯಾಗಿ ಯಾರೂ ಹೋಗುವುದಿಲ್ಲ. ನಾಲ್ಕಾರು ಸಂಬಂಧಗಳನ್ನು ಬೆಸೆದುಕೊಂಡು ಮುನ್ನಡೆಯುತ್ತಿರು. ಲೌಕಿಕ ಜಗತ್ತಿನಲ್ಲಿ ಎಲ್ಲವೂ ಕೆಟ್ಟದಾಗಿ ಕಾಣುತ್ತಿದ್ದರೆ ನಿನ್ನ ಕನ್ನಡಕದ ಧೂಳನ್ನು ಒರೆಸಿಕೊಂಡು ಮುನ್ನಡೆಯುತ್ತಿರು. ಜ್ಞಾನದ ಗಂಗೆಯೇ ಇರುವುದಿದ್ದರೆ ನಿನ್ನೊಳಗೆ ಹೆಜ್ಜೆ ಹೆಜ್ಜೆಗೂ ಜ್ಞಾನವನ್ನು ಹರಿಸಿಕೊಂಡು ಮುನ್ನಡೆಯುತ್ತಿರು. ಮತ್ತೊಮ್ಮೆ ನಾವು ಒಟ್ಟಾಗಿ ಹೋಗಬೇಕಾದರೆ ಎಲ್ಲರೊಂದಿಗೆ ಸ್ವಲ್ಪ ವೇಗದ ಗತಿಯನ್ನು ಹೆಚ್ಚಿಸಿಕೊಂಡು ಮುನ್ನಡೆಯುತ್ತಿರು. ನಮಗೆಲ್ಲ ಮರಳಿ ಗೌರವವು ಸಿಗುವುದಂತಿದ್ದರೆ ಬೇರೆಯವರಿಗೆ ಗೌರವ ಕೊಟ್ಟುಕೊಂಡು ಮುನ್ನಡೆಯುತ್ತಿರು. ನಾಯಿಯಂತೆ ಕೂಗಾಡುವ ಜನರು ಹಿಂದೆ ಇದ್ದಾರೇನಂತೆ, ನಿನ್ನ ಪಾಡಿಗೆ ಎದೆಯುಬ್ಬಿಸಿಕೊಂಡು ಮುನ್ನಡೆಯುತ್ತಿರು. ನನ್ನ ಮುಂದಿನ ಗಜಲ್. ಇದುವರೆಗೂ ತುಂಬ ತಡೆದಿರುವೆ, ಈಗ ನೀನು ನನಗೆ ಹಾರಾಡಲು ಬಿಡು. ಪ್ರಕೃತಿಯ ಸೌಂದರ್ಯವ ನೋಡಲು ಈಗ ಅದರ ಜೊತೆ ಬೆರೆಯಲು ಬಿಡು. ನನ್ನ ಮೇಲೆ ಒಂದು ಕಣ್ಣಿಟ್ಟಿರುವೆ, ಈಗ ಮುಂದೆ ಹೋಗಲು ಬಿಡು. ಯಾರ ಮಾತನ್ನು ನೀನು ಕೇಳಬೇಡ, ಎಷ್ಟೇ ದೂರಿದರೂ ದೂರಲು ಬಿಡು. ನಾನು ಮನುಷ್ಯನೇ ಇರುವೆನು, ನನಗೂ ಸಹ ಓದಲು ಬಿಡು. ಎಲ್ಲವೂ ನಿನ್ನಿಂದ ಆಗದಿದ್ದರೆ ನಿನ್ನ ಹೋರಾಟವ ನೀನೇ ಸಾರಲು ಬಿಡು. ಎಲ್ಲಿಯವರೆಗೂ ತಡೆಯುವಿ ಹೇಳು, ಎತ್ತರಕ್ಕೆ ಏರಲು ನನ್ನ ಬಿಡು. ಎಲ್ಲರ ಕೈ ರೇಖೆಗಳು ಬದಲಾಗಲಿ, ನನ್ನ ಭಾಗ್ಯವು ತಾನೇ ಉದ್ಭವಿಸಲಿ ಬಿಡು. ನನ್ನ ಮುಂದಿನ ಗಜಲ್. ನಮ್ಮೆಲ್ಲರ ಮೇಲೆ ಕನಿಕರಿಸು ಹೇ ಜೀವನವೇ, ನಮ್ಮನ್ನೆಲ್ಲ ಬಿಡು ಜೀವಿಸಲು ಹೇ ಜೀವನವೇ. ಮರಣಕ್ಕಿಂತ ಜೀವನವೇ ನೋವು ಕೊಡುವುದು, ಭಯವೆಲ್ಲ ಬೇಡ ಬದುಕಲು ಹೇ ಜೀವನವೇ. ಕಣ್ಮುಚ್ಚಿ ಮಾಡುವೆವು ನಿನ್ನ ಮೇಲೆ ವಿಶ್ವಾಸವ, ನಿನಗೆ ಭರವಸವಿರಲಿ ನಮ್ಮೆಲ್ಲರಲ್ಲೂ ಹೇ ಜೀವನವೇ. ಮಣ್ಣಿನಲ್ಲೇ ಒಂದಾಗಿ ಬೆರೆತು ಹೋಗುವುದಿದೆ, ಬೇಡ ಯಾವ ವಿಶೇಷ ಪಡೆಯಲು ಹೇ ಜೀವನವೇ. ಕೊನೆಯವರೆಗೂ ನೀನೇ ಜೊತೆಯಲ್ಲಿ ಇರುವೆ, ಜೊತೆಯಾಗಿರು ಜೀವನ ಹರಿಯಲು ಹೇ ಜೀವನವೇ. ನನ್ನ ಮುಂದಿನ ಗಜಲ್. ಯಾವಾಗಲೂ ನನ್ನನ್ನೇ ಕಷ್ಟದಲ್ಲಿ ನೂಕಿಸುವೆ ಏತಕ್ಕಾಗಿ, ಅದೃಷ್ಟವೇ ಪ್ರತಿದಿನ ಅಳುವಂತೆ ಮಾಡುವೆ ಏತಕ್ಕಾಗಿ. ಗೋರಿಯೊಳು ಶಾಂತಿಯಿಂದ ಮಲಗಲು ಬಿಡು, ನನ್ನ ನಿದ್ರೆಯನ್ನೇ ಹಾಳು ಮಾಡಿ ನೋಡುವೆ ಏತಕ್ಕಾಗಿ. ಎಲ್ಲರ ಮೇಲೆ ಪ್ರೇಮದ ಮಳೆಯನ್ನು ಸುರಿಸುತ್ತಿರುವೆ, ಕೊನೆಗೆ ನನ್ನ ದಾಹವನ್ನು ಹೆಚ್ಚಿಸುವೆ ಏತಕ್ಕಾಗಿ. ಪ್ರೇಮದೊಳು ನಾವೇ ಹುಚ್ಚರಲ್ಲ ಜಗದಲ್ಲಿ, ನಮ್ಮ ಮೇಲವೇ ಕ್ರೋಧವ ತೋರಿಸುವೆ ಏತಕ್ಕಾಗಿ. ಆಶ್ರಯವನ್ನು ನೀಡದಿದ್ದರೆ ಮನಸ್ಸಿನಿಂದ ತೆಗೆದು ಬಿಡು, ಎಲ್ಲೆಲ್ಲಿಯೂ ಮಾತುಗಳನ್ನು ಆಡುತ್ತಿರುವೆ ಏತಕ್ಕಾಗಿ. ಕೊಟ್ಟುಕೊಳ್ಳುವುದರಲ್ಲಿ ಹೃದಯವೊಂದೇ ಉಳಿದಿದೆ, ನೀನು ಅದರ ಮೇಲೂ ಕಣ್ಣಿಡುವೆ ಏತಕ್ಕಾಗಿ. ನನಗೂ ಒಂದು ಹನಿಯನ್ನು ಕುಡಿಸಿ ಬಿಡು ಸಾಕಿ, ಉರಿದುಕೊಳ್ಳುವವನಿಗೆ ಇನ್ನಷ್ಟು ಉರಿಸುವೆ ಏತಕ್ಕಾಗಿ. ಕಮಲನ್ನು ಬಿಟ್ಟು ನಿನಗಾವ ಖುಷಿಯು ಸಿಗುವುದೋ, ನೀ ನೋಡಿಯೂ ನೋಡದಂತೆ ಇರುವೆ ಏತಕ್ಕಾಗಿ. ನನ್ನ ಮುಂದಿನ ಗಜಲ್.
ಮನಸ್ಸಿನಲ್ಲಿರುವ ಮಾತನ್ನು ಹೇಳುವುದಾದರೆ ಹೇಗೆ ಹೇಳಲಿ? ಮೌನದ ಗೋಡೆಯನ್ನು ಸರಿಸುವುದಾದರೆ ಹೇಗೆ ಸರಿಸಲಿ? ಆ ಒಂದು ದೃಷ್ಟಿಯಿಂದಲೇ ಕಲ್ಲು ಕರಗಿ ಸುರಿಯುತ್ತಿದೆ. ಗುಪ್ತವಾಗಿ ನದಿಯು ಹರಿಯುವುದಾದರೆ ಹೇಗೆ ಹರಿಯಲಿ? ಅರಿಯದೆ ನಾನು ಸಂತೋಷದಲ್ಲಿದ್ದೆ ನಿಶ್ಚಿಂತೆಯಿಂದ. ನೀನೀಗ ಸಿಗದೆ ನಿನ್ನ ಬಿಟ್ಟು ಇರುವುದಾದರೆ ಹೇಗೆ ಇರಲಿ? ನಿಜವಾಗಿಯೂ ನೀನೇ ನನ್ನ ಪ್ರೇಮವು ಪ್ರಿಯತಮೇ. ನೀನಿಲ್ಲದೀ ನೋವ ಸಹಿಸಿಕೊಳ್ಳುವುದಾದರೆ ಹೇಗೆ ಸಹಿಸಲಿ? ಈಗ ಪ್ರತಿಕ್ಷಣವು ನಿನ್ನದೇ ಭಾವಚಿತ್ರ ನನ್ನ ಮುಂದೆ. ಕಮಲ್, ನೀನಿಲ್ಲದ ಕ್ಷಣವು ಕಳೆಯುವುದಾದರೂ ಹೇಗೆ ಕಳೆಯಲಿ?
ಇದುವರೆಗೆ ಕಮಲಾಕರ್ ಅರಳಿಗಿಡ ಅವರಿಂದ ಗಜಲ್ ವಾಚನ ಕೇಳಿದಿರಿ. ನೆರವು ಮಧು ದೇಶ್ಮುಖ್. ನಿರ್ಮಾಣ ಬಿ ಸಿದ್ದಣ್ಣ. ಇದು ಈ ವಾರದ ಕನ್ನಡ ಭಾರತಿ. ಇದು ಆಕಾಶವಾಣಿ Kalaburagi ಕೇಂದ್ರದ ಕೊಡುಗೆ.